ನನ್ನ ಹೆಸರು ಹೇಮಾಯು ಕೆ. ನನ್ನ ತಂದೆಯ ಹೆಸರು ಕಿರಣ್ ನಾಗರಾಜ್ ಮತ್ತು ನನ್ನ ತಾಯಿಯ ಹೆಸರು ಕುಸುಮ ಕೆ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಊರು ಚಿಕ್ಕಬಳ್ಳಾಪುರ. ಸುಪ್ರಭಾತಂ ಭಗವತಃ ಪರಸ್ಯೋ ಬ್ರಹ್ಮಣೋ ವಿಭೋ. ಸುಪ್ರಭಾತಂ ಮದರ್ಯಾಣಂ ಸರ್ವೇಷಾಂ ಪ್ರಾಣಿನಾಮಪಿ.
ಸುಪ್ರಭಾತಂ ಭಗವತಹ ಪರಸ್ಯ ಬ್ರಹ್ಮಣೋ ವಿಭೋ. ಸುಪ್ರಭಾತಂ ಮದಾರ್ಯಾಣಂ ಸರ್ವೇಷಾಂ ಪ್ರಾಣಿನಾಮಪಿ. ಬೆಳಿಗ್ಗೆ ಎದ್ದ ಕೂಡಲೇ, ಯಾರನ್ನಾದರೂ ಕಂಡ ಕೂಡಲೇ ಶುಭೋದಯ, ನಮಸ್ತೆ ಎಂದು ಹೇಳುತ್ತೇವೆ. ಅಂದರೆ ನಮ್ಮ ಮನ ಬೆಳಗಿನಿಂದಲೇ ಮಲಿನವಾಗದೆ ದೇವರಿಗೆ, ಹಿರಿಯರಿಗೆ, ಪ್ರಾಣಿಗಳಿಗೆ, ಪ್ರತಿಯೊಂದು ಜೀವಿಗೂ ಶುಭವನ್ನು ಕೋರುವುದು ನಮ್ಮ ನಿತ್ಯದ ಕರ್ಮವಾಗಬೇಕೆಂದು ಈ ಶ್ಲೋಕ ನಮ್ಮನ್ನು ಎಚ್ಚರಿಸುತ್ತದೆ. ನಿಜ ಹೇಳಬೇಕೆಂದರೆ ನಾವು ದೇವರ ಸುಪ್ರಭಾತಗಳನ್ನು ಬೆಳಗಿನ ಹೊತ್ತು ಕೇಳುವುದರಿಂದ ನಮ್ಮ ಮನಸ್ಸು ನಿರ್ಮಲವಾಗಿ ಸ್ವಚ್ಛವಾಗಿರುತ್ತದೆ. ಈ ಗುಣಗಳನ್ನು ಚಿಕ್ಕ ಮಕ್ಕಳಿನಿಂದಲೇ ಅಭ್ಯಾಸ ಮಾಡಿದರೆ ಅವರ ಬೆಳವಣಿಗೆ ಉಜ್ವಲದ ಭವಿಷ್ಯದೆಡೆಗೆ ಸಾಗುತ್ತದೆ. ಧನ್ಯವಾದಗಳು.